ನಿಜವಾಗ್ಲೂ ಅಶ್ವಥ್ ನಾರಾಯಣ ಚಾರಿಟಬಲ್ ಟ್ರಸ್ಟ್ ಮುಖಾಂತರ ಈ ಒಂದು ಅಗಾಧ ಪ್ರಮಾಣದಲ್ಲಿ ವೈದ್ಯಕೀಯ ತಪಾಸಣೆ ಮತ್ತು ವೈದ್ಯಕೀಯ ಚಿಕಿತ್ಸೆ, ನೇತ್ರ ಚಿಕಿತ್ಸೆ, ನೇತ್ರ ತಪಾಸಣೆ, ಅದಕ್ಕೆ ಪೂರೈಕವಾಗಿ ಶಸ್ತ್ರಚಿಕಿತ್ಸೆ ಮತ್ತು ಕನ್ನಡಕ ವಿತರಣೆ, ಈ ಒಂದು ಯೋಜನೆಗಳು ಬಹಳ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ನಮ್ಮ ಆನೇಕಲ್ ನಗರಕ್ಕೆ ಇದು ಅತ್ಯವಶ್ಯಕವಾಗಿ ಬೇಕಾದಂಥ ಸಂಗತಿ. ಈ ಇಂಥ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಈ ಅಶ್ವಥ್ ನಾರಾಯಣ ಚಾರಿಟಬಲ್ ಟ್ರಸ್ಟ್ ಮುಖಾಂತರ ಆನೇಕಲ್ನ ಮಾಜಿ ಪುರಸಭಾಧ್ಯಕ್ಷರಾದಂಥ ಪದ್ಮನಾಭರವರ ನೇತೃತ್ವದಲ್ಲಿ ಈ ಒಂದು ಸಮಿತಿ ನಡೆಸ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ನಮಗೆಲ್ಲ ಆನೇಕಲ್ ನಗರಕ್ಕೆ ಗೌರವ ತರ್ತಕ್ಕಂಥ ಒಂದು ವಿಶೇಷ ಸುದ್ದಿ. ದಯವಿಟ್ಟು ಇದನ್ನು ಜನಗಳೆಲ್ಲ ಉಪಯೋಗಿಸ್ಕೊಂಡು ಒಂದು ಸದ್ಬಳಕೆ ಮಾಡಿಕೊಂಡು ನಂತರ ಆರೋಗ್ಯವಂತರಾಗಿ ನಮ್ಮ ಆನೇಕಲ್ ನಗರಕ್ಕೆ ಒಂದು ಹೆಮ್ಮೆ ತರಬೇಕು ಅಂತ ಕೇಳ್ಕೊಳ್ತಾ ಈ ಒಂದು ಆಯೋಜಕರಿಗೆ ಶುಭ ಹಾರೈಸುತ್ತಾ, ಇದರಲ್ಲಿ ಎಲ್ಲ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಪತ್ರಿಕೋದ್ಯಮ ಮತ್ತು ಈ ನಮ್ಮ ವಾಹಿನಿಗಳ ಮಿತ್ರರಿಗೂ ಸಹ ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಎರಡು ಮಾತನ್ನು ಮುಗಿಸ್ತೇನೆ. ಅಶ್ವಥ್ ನಾರಾಯಣ ಅವರ ಹೆಸರು ಚಿರಸ್ಥಾಯಿಯಾಗಿರಲಿ, ಮಾಡಿದ ಕೆಲಸಗಳು ಇಡೀ ಜನಕ್ಕೆ ಮರಳಿ ಮರಳಿ ನೆನಪು ಆಗುವಂತಾಗಲಿ, ಅದಕ್ಕಿಂತ ಹೆಚ್ಚಿನ ಕೆಲಸಗಳು ನಡೆಯಲಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಪರೀಕ್ಷೆ ಇದೆ. ಮತ್ತೆ ಅವ್ರಿಗೆ ಫ್ರೀ ಆಗಿ ಕನ್ನಡಕ ಕೊಡ್ತಾ ಇದ್ದಾರೆ, ಮಾತ್ರೆ ಕೊಡ್ತಾ ಇದ್ದಾರೆ. ಸೊ ಇದನ್ನ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಬದುಕಿದ್ದಾಗ ಆ, ನಾವು ಏನ್ ಮಾಡ್ಬೇಕು ಅದನ್ನ ಸತ್ತ ಮೇಲೂ ಕೂಡ ನಾವು ಅದನ್ನ ಕಂಟಿನ್ಯೂ ಮಾಡ್ಬೇಕಂತ ಹೇಳಿ ನಾನು ಇದು ಈ ಇದರಿಂದ ಕಲ್ತ್ಕೊಳ್ಬೇಕಾಗಿರುವಂತದ್ದು. ಸೊ ಇದನ್ನ ಮುಂದುವರ್ಸ್ಕೊಂಡು ಹೋಗೋಣ ನಾವೆಲ್ಲ.
ಅರ್ಥಪೂರ್ಣವಾದ ಹೆಸರಿದೆ. ಅಂದ್ರೆ ಈ ಈ ಒಂದು ಸ್ಥಳವನ್ನ ಅಶ್ವಥ್ ನಾರಾಯಣ ಅವರೇ ಈ ಸ್ಥಳವನ್ನ ಗುರುತಿಸಿ ಅವರ ಹೆಸರನ್ನ ನಾಮಕರಣ ಮಾಡಿದೀವಿ ಈ ಸ್ಥಳಕ್ಕೆ. ಅದೇ ರೀತಿ ಆನೇಕಲ್ ಮುನ್ಸ ಪುರಸಭೆ ಏನಿದೆಯೋ ಆ ಪುರಸಭೆಯ ಒಂದು ಹಂತವನ್ನ ಯಾವ ರೀತಿ ಪುರಸಭೆ ಇದೆ ಅನ್ನೋ ತೋರಿಸ್ಕೊಟ್ಟಿದ್ದು ಅಶ್ವಥ್ ನಾರಾಯಣ ಅವರು. ಅದೇ ಯುವಕರ ಒಂದು ಆಶಾಕಿರಣವಾಗಿದ್ರು. ಅವರ ಹೆಸರಿನಲ್ಲಿ ಏನು ಈ ಕಾರ್ಯಕ್ರಮ ನಡೀತಾ ಇದೆಯೋ ಅದು ಸದಾ ಮುಂದುವರಿಯಲಿ ಮತ್ತು ಯುವಕರಿಗೆ ಒಂದು ಆಶಾಕಿರಣವಾಗಲಿ ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೀನಿ.
ಸಾಮಾನ್ಯ ರೈತ ಕುಟುಂಬದಿಂದ ಬಂದಂತ ಒಬ್ಬ ವ್ಯಕ್ತಿ ಅಸಾಧಾರಣ ಮಟ್ಟಕ್ಕೆ ಏರ್ಬೇಕು ಅಂದ್ರೆ ಅಂದ್ರೆ ಅಶ್ವತ್ಥ ನಾರಾಯಣ ಪುರಸಭೆಯ ಆನೇಕಲ್ ಪುರಸಭೆಯ ಮಾಜಿ ಅಧ್ಯಕ್ಷ ಅಶ್ವತ್ಥ ನಾರಾಯಣ ಅವರನ್ನ ಗ್ರಾಮ ಸುದ್ದಿ ಒಂದು ಕಾಲದಲ್ಲಿ ಅಭಿನವ ತಿಮ್ಮೇಗೌಡ ಅನ್ನೋ ಹೆಸರಿನಲ್ಲಿ ಕರೆದ್ರು. ಹಾಗಂದ್ರೆ ಅರ್ಥ, ಈ ಆನೇಕಲ್ಲನ್ನ ಕಟ್ಟಿದಂತಹ ಸಾವಿರದ ಆರ್ನೂರ ಅರವತ್ತ್ ಮೂರರಲ್ಲಿ ಕೋಟೆ ಕೊತ್ತಲುಗಳನ್ನ ಕಟ್ಟಿ ರಾಜ ಬೀದಿಗಳನ್ನ ನಿರ್ಮಾಣ ಮಾಡಿ ಪ್ರತಿಯೊಂದು ವರ್ಗದವರಿಗೆ ಬದುಕುವುದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಿಮ್ಮೇಗೌಡ ಇತಿಹಾಸದಲ್ಲಿ ದೊಡ್ಡ ಹೆಸರನ್ನು ಪಡೆದಿದ್ದ. ಅದೇ ರೀತಿಯಲ್ಲಿ ಅನಿರೀಕ್ಷಿತವಾಗಿ ಈ ಪುಟ್ಟ ಪಟ್ಟಣದ ಗೌರವವೋ ಅದೃಷ್ಟವೋ ಮತ್ತೆ ಅಶ್ವತ್ಥ ನಾರಾಯಣ ರಾಜಕೀಯಕ್ಕೆ ಪ್ರವೇಶ ಮಾಡಿ ಎತ್ತರದ ವ್ಯಕ್ತಿಯಾಗಿ ಒಬ್ಬ ಸಂತನ ರೀತಿಯಲ್ಲಿ ಇವತ್ತು ಬದುಕನ್ನ ರೂಪಿಸಿಕೊಂಡಿರೋದು ಮತ್ತು ಇಷ್ಟು ಜನ ಆತ ಸತ್ರೂ ಕೂಡ, ನಿಧನ ಹೊಂದಿದ್ರು ಕೂಡ ಅವನ ಹೆಸರಿನಲ್ಲಿ ಒಂದು ಟ್ರಸ್ಟ್ ಆರಂಭ ಮಾಡಿ ಆ ನಾನಾ ಕಾರ್ಯಕ್ರಮಗಳನ್ನ, ಸಾರ್ವಜನಿಕ ಕಾರ್ಯಕ್ರಮಗಳನ್ನ, ಸೇವಾ ಕ್ಷೇತ್ರಗಳನ್ನ ಇವತ್ತು ಸಮಾಜಕ್ಕೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಅವರ ಸೋದರ ಮತ್ತೊಬ್ಬ ಪುರಸಭೆಯ ಮಾಜಿ ಅಧ್ಯಕ್ಷರಾದ ಪದ್ಮನಾಭ ಅವರ ಸೇವೆ ಮತ್ತು ಸಾಹಸ ಮತ್ತು ಈ ಪ್ರಯತ್ನ ಸ್ತುತ್ಯಾರ್ಹವಾದದ್ದು. ಇದನ್ನ ಪ್ರತಿಯೊಬ್ಬ ನಾಗರಿಕರು ಪಕ್ಷ, ಮತ, ಪಂಗಡ, ಜಾತಿ, ಆಚಾರ ವಿಚಾರ ಎಲ್ಲವನ್ನು ಮೀರಿ ಅತ್ಯಂತ ಪ್ರೀತಿಯಿಂದ ಒಬ್ಬ ಸಂತನಂತೆ ಗೌರವಿಸಿ ಈ ಕಾರ್ಯಕ್ರಮವನ್ನ ರೂಪಿಸಿದ್ರ. ರಕ್ತ ದಾನ ನಡೀತಾ ಇದೆ, ತುಂಬಾ ದೊಡ್ಡ ಉದ್ದವಾದ ಕ್ಯೂ ಇದೆ. ಅದೇ ರೀತಿಯಲ್ಲಿ ಬೀದಿ ಬೀದಿಗಳಿಗೆ ಅವರ ಹೆಸರನ್ನಾಡ್ತಾ ಇದ್ದೀರಿ. ಇನ್ನು ಸಾರ್ವಜನಿಕರಿಗೆ ಅಗತ್ಯವಿರುವಂತಹ ಅನುಕೂಲಗಳನ್ನ ಕಲ್ಪಿಸಿಕೊಟ್ಟು ಈ ಟ್ರಸ್ಟ್ ಯಥಾ ರೀತಿಯಲ್ಲಿ ಸೇವೆ ಮಾಡಲಿ, ಈ ಸಮಾಜಕ್ಕೆ ಗೌರವ ತರಲಿ, ಅಶ್ವತ್ಥ ನಾರಾಯಣ ಚಿರಾಯುವಾಗ್ಲಿ, ಆತನ ಬದುಕನ್ನ ಬಂಗಾರವಾಗಿಸ್ಲಿ ಅಂತ ಹೇಳಿ ನಾನು ಎರಡು ಮಾತನ್ನ ಮಾತು.
ಎನ್ ಎಸ್ ಅಶ್ವತ್ಥ ನಾರಾಯಣ ಅವರ ಒಂದು ಚಾರಿಟಬಲ್ ಟ್ರಸ್ಟ್ ಇವತ್ತು ಉದ್ಘಾಟನೆ ಮಾಡೋ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೇವೆ. ನಿಜವಾಗ್ಲೂ ಕೂಡ ಈ ಒಂದು ಕಾರ್ಯ ಇವತ್ತು ಪ್ರಾರಂಭ ಆಗಿರೋದು ಎಲ್ಲ ಅಶ್ವಥ್ ನಾರಾಯಣ ಅವರ ಅಭಿಮಾನಿಗಳಿಂದ ಎಲ್ಲರಿಂದ ಇವತ್ತು ಕಾರ್ಯಕ್ರಮ ಪ್ರಾರಂಭ ಆಗಿದೆ ಈ ಚಾರಿಟಬಲ್ ಟ್ರಸ್ಟ್ ಕಾರ್ಯಕ್ರಮ. ಮೊದಲನೆಯದಾಗಿ ಇವತ್ತು ಆರೋಗ್ಯ ಶಿಬಿರ ಮತ್ತೆ ಎಲ್ಲ ವಿಧವಾದ ಆರೋಗ್ಯ ಶಿಬಿರನ ಇವತ್ತು ಏರ್ಪಡಿಸಿದ್ರು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಈ ಒಂದು ಚಾರಿಟಬಲ್ ಟ್ರಸ್ಟ್ ಇಂದ ಕೆಲಸ ಆಗ್ಬೇಕಾಗಿದೆ. ಮತ್ತೆ ಅಶ್ವಥ್ ನಾರಾಯಣ್ ಅವರು ಇದ್ದಂತ ಸಮಯದಲ್ಲಿ ಬಹಳಷ್ಟು ಕ್ರಿಯಾಶೀಲವಾಗಿ ಬಡವರಿಗೆ ಬಗ್ಗರಿಗೆ ಇದೇ ವೇದಿಕೆಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಂತ ಉದಾಹರಣೆಗಳು ಬಹಳಷ್ಟಿದೆ. ಅವರ ಒಂದು ಆಶಯದಂತೆ ಅವರ ಒಂದು ಏನಿತ್ತು ಅವರ ಒಂದು ಗುಣ ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕಾಗಿದೆ ಅಂತ ಒಂದು ಕರ್ತವ್ಯ ಎಲ್ಲಾರ ಮೇಲೆ ಇದೆ. ಹಾಗೆ ನನಗೂ ಅಶ್ವಥ್ ನಾರಾಯಣಗೂ ಬಹಳ ಒಂದು ಒಡನಾಟ. ನನಗೆ ಎರಡ್ ಸಾವಿರ ಹದಿನೆಂಟರ ಚುನಾವಣೆಯಲ್ಲಿ ಅವರಿದ್ರು, ಎಂ ಎಲ್ ಎ ಚುನಾವಣೆಯಲ್ಲಿ ಅವರಿದ್ರು. ಆ ಸಂದರ್ಭದಲ್ಲಿ ಅವರಿಗೆ ಪಾಪ ಆರೋಗ್ಯ ಸ್ವಲ್ಪ ಹದಗೆಟ್ಟಿತ್ತು. ಅಂತ ಸಂದರ್ಭದಲ್ಲೂ ಕೂಡ ಪ್ರತಿನಿತ್ಯ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಯಲ್ಲಿ ನಾನು ಅವರು ಭೇಟಿ ಮಾಡ್ತಾ ಇದ್ದೆ. ಏನು ಈ ಹೇಗ್ ಮಾಡ್ಬೇಕು, ರಾಜಕಾರಣ ಹೇಗ್ ಮಾಡ್ಬೇಕು ಅಂತ ಹೇಳಿ ನನ್ಗೂ ಕೂಡ ಬಹಳಷ್ಟು ಮಾರ್ಗದರ್ಶನವನ್ನ ಕೊಟ್ಟು ಆ ಸಂದರ್ಭದಲ್ಲಿ ಬ ಜೊತೆಯಲ್ಲಿ ಮಾಡಿದಂತ ಒಂದು ಕ್ರಿಯಾಶೀಲ ವ್ಯಕ್ತಿ.
ಆರೋಗ್ಯ ಅಂತ ಸ್ಥಿತಿಯಲ್ಲಿ ಇದ್ರು ಕೂಡ ಅಷ್ಟು ಲವಲವಿಕೆ ಇದ್ದಂತ ಮನುಷ್ಯನ್ ನಾನು ಯಾರನ್ನೂ ನೋಡ್ಲಿಲ್ಲ. ಹಾಗಾಗಿ ಅವರ ಒಂದು ಭಗವಂತ ಅವ್ರಿಗೆ ಒಂದು ಆಯಸ್ಸು ಒಂದು ಕೊಟ್ಟಿಲ್ಲ ಅನ್ನೋದ್ ಬಿಟ್ರೆ ಇನ್ನೆಲ್ಲಾ ಕಾರ್ಯಗಳು ಅವರು ಈ ಒಂದು ಇಷ್ಟು ವಯಸ್ಸಿಗೆನೆ ಅವರೆಲ್ಲವನ್ನೂ ಮಾಡಿದ್ದಾರೆ. ಅವರ ಹೆಸರನ್ನ ಮತ್ತೆ ಹಾಗೆ ಅಮರವಾಗಿರ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಕೈ ಜೋಡ್ಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಈಗ ಆಲ್ರೆಡಿ ಮುಂದೆ ನಿಂತ್ಕೊಂಡು ಯಾರ್ಯಾರು ಈ ಚಾರಿಟಬಲ್ ಟ್ರಸ್ಟ್ ನ ಮುಂದೆ ನಡ್ಸಕ್ ಬಂದಿದ್ದಾರೆ, ಅವರೆಲ್ರಿಗೂ ಒಳ್ಳೇದಾಗ್ಲಿ, ನಾವು ನಿಮ್ ಜೊತೆಲಿ ಇರ್ತೇವೆ ಅಂತ.